ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಚಿಂತಾಮಣಿ ತಾಲೂಕು ಎ ಹೊಸಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅದ್ಧೂರಿಯಾಗಿ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು.
ಎಲ್ಲ ಈ ನಾನು ಲಾಸ್ಟ್ ಜೂನ್ ಬಂದ ಜೂನಲ್ಲಿ ಬಂದಾಗ ಕಾಂಪ್ಲೆಕ್ಸ್ ಇರಲಿಲ್ಲ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಕೀಲರು, ಸಮಾಜ ಸೇವಕರೂ ಆದ ಶ್ರೀ ಸೀಕಲ್ ಸುಬ್ರಹ್ಮಣ್ಯರವರು ಭಾಗವಹಿಸಿದ್ದರು.
ಹೇಳಿದೆ ನಾನು ಸಂಬಂಧಪಟ್ಟಂಗೆ
ಅವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ದೇಶಕ್ಕೆ ಸ್ವಾತಂತ್ರ್ಯ ಬರಲು ಅನೇಕ ಮಹನೀಯರ ಕೊಡುಗೆ, ಹೋರಾಟ, ತ್ಯಾಗ, ಬಲಿದಾನದಿಂದ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ.
ಅಪ್ರೋಚ್ ಆಗ್ತಿದ್ದಾರೆ, ಹಾಗೆ ಆಗೋಗೋಯ್ತು, ಸರಿ ಆಗೋಗುತ್ತೆ, ಪೊಲೀಸ್ ಈಗ ಬರುವಂತ ಅಲ್ಲಿಂದ ನೋಡ್ತಾ ಇರ್ತಕ್ಕಂಥ ಶಾಲೆಗೆ ಒಂದು
ಆದ್ದರಿಂದ ಇಂದಿನ ಯುವ ಪೀಳಿಗೆ ದೇಶಕ್ಕಾಗಿ ಹೋರಾಡಿದ ಮಹನೀಯರ ಹಾದಿಯಲ್ಲಿ ನಡೆಯಬೇಕು, ದೇಶಭಕ್ತಿ ಬೆಳೆಸಿಕೊಳ್ಳಬೇಕು ಎಂದರು.
ಅದನ್ನ ಧನ್ಯವಾದ.
ಇದೇ ಸಂದರ್ಭದಲ್ಲಿ ಮುನಗನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಎ ಹೊಸಹಳ್ಳಿಯ ವೆಂಕಟರಾಮರೆಡ್ಡಿ, ಶಾಲೆಯ ಮುಖ್ಯೋಪಾಧ್ಯಾಯರಾದ ನೂರ್ ಪಾಷ, ಸಹ ಶಿಕ್ಷಕರಾದ ಪ್ರಶಾಂತ್ ರವರು ಹಾಗೂ ಎ ಹೊಸಹಳ್ಳಿಯ ಗ್ರಾಮಸ್ಥರು ಭಾಗವಹಿಸಿದ್ದರು.
ಮತ್ತು ಅಪ್ರಜ್ಜಶಾಲಿ ಅಂದ್ರೆ ವಿಜಯನಗರ ಸಾಮ್ರಾಜ್ಯ, ಕೆಳದಿ ಸಾಮ್ರಾಜ್ಯ, ಈ ತರದ ಸಾಮ್ರಾಜ್ಯಗಳು ನಮ್ಮ ದೇಶವನ್ನ ಕಾಂತಾವಾರು ರಾಜ್ಯಗಳಾಗಿ ವಿಂಗಡಣೆ ಮಾಡಿಕೊಂಡು ಆಳ್ವಿಕೆ ಮಾಡ್ತಾ ಇದ್ರು. ತುಂಬಾ ಸಂಪತ್ತು ಭರಿತವಾಗಿ ಆಳ್ವಿಕೆ ನಡೀತಾ ಇತ್ತು. ವಿಜಯನಗರ ಸಾಮ್ರಾಜ್ಯದಲ್ಲಾದ್ರೆ ಮುತ್ತು ಬಂಗಾರವನ್ನ ಬೀದಿಗಳಲ್ಲಿ ಮಾರಾಟ ಮಾಡ್ತಿದ್ರು. ಹಂಪಿ ಅವರ ರಾಜಧಾನಿಯಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಸಾವಿರದ ಆರ್ನೂರಲ್ಲಿ ಬ್ರಿಟಿಷರು ನಮ್ಮ ದೇಶಕ್ಕೆ ಸಮುದ್ರದ ಮುಖಾಂತರ ಬಂದರು. ಬಂದು ಈ ನಮ್ಮ ದೇಶದಲ್ಲಿರ್ತಕ್ಕಂಥ ಸಂಪತ್ತನ್ನ ನೋಡಿ ಅವ್ರಿಗೆ ಆಸೆ ಆಯ್ತು, ಇಲ್ಲಿನ ಸಂಪತ್ತನ್ನ ಯಾವುದೇ ರೀತಿಯಲ್ಲಿ ನಮ್ಗೆ ದೋಚ್ಬೇಕಾಗ್ತದೆ ನಾವು ಅಂತೇಳಿ. ಒಬ್ಬೊಬ್ಬರಾಗಿ ಬಂದವರು ಮೊದಲು ವ್ಯಾಪಾರ ಮೊದಲು ನೋಡಿದ್ದು ನಮ್ಮ ಇಲ್ಲಿನ ಜನಗಳ ಆಹಾರ ಪದ್ಧತಿ. ಇಲ್ಲಿನ ಜನಗಳು ತುಂಬಾ ರುಚಿಕಟ್ಟಾದ ಆಹಾರ ತಿಂತಿದ್ದಾರೆ, ತುಂಬಾ ಸದೃಢವಾಗಿದ್ದಾರೆ, ಬಲಿಷ್ಠವಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ ನಾವು ನಾವು ಅವಾಗ ಆಹಾರ ಪದಾರ್ಥಗಳನ್ನ ಏಲಕ್ಕಿ ಆಗ್ಬೋದು, ಈ ತರದ ಆಹಾರ ಪದಾರ್ಥಗಳನ್ನು ತುಂಬಾ ಚೆನ್ನಾಗಿ ಬಳಸ್ತಾ ಇದ್ವಿ. ಅವರ ದೇಶದಲ್ಲಿ ಅದಿರ್ಲಿಲ್ಲ, ಬ್ರೆಡ್ ಜಾಮ್ ಈ ತರದ್ ಮಾತ್ರ ಇತ್ತು. ಅವ್ರು ಮೊದಲು ಪ್ಲಾನ್ ಮಾಡಿದ್ದೆ, ಮೊದಲು ವ್ಯಾಪಾರ ಮಾಡಿದ್ದೆ ಆಹಾರ ಪದಾರ್ಥಗಳ ಕೊಂಡೊಯ್ಯೋದು. ಅಲ್ಲಿಂದ ಪ್ರಾರಂಭ ಆಗಿ ಮೆಡ್ರಾಸ್ ಅವರ ಕ್ರಾಂತಿಯಾಗಿತ್ತು. ಇಲ್ಲಿನ ರಾಜ್ಯ ರಾಜರೇನಿರ್ತಾರೆ ಇವರಿವರಲ್ಲೇ ಒಡಕನ್ನ ಉಂಟು ಮಾಡಿ ಇಲ್ಲಿ ತಳ ಊರುಗಳು ಶುರು ಮಾಡಿದ್ರು. ನಮ್ಮ ನಮ್ಮಲ್ಲಿ ಒಡಕುಗಳು ಯಾವಾಗ ನಮ್ಮ ನಮ್ಮ ಮಾಮೂಲಿ ನಮ್ಮಲ್ಲಿ ಒಬ್ಬನ ಮೇಲೆ ಒಬ್ಬ ನೆತ್ಕಟ್ಟೋದು, ಇನ್ನೊಬ್ಬನ ಇನ್ನೊಬ್ಬ ನೆತ್ಕಟ್ಟೋದು, ಇಬ್ಬರು ಜಗಳ ಮಾಡೋದು, ಮೂರನೇ ಲಾಭ ಮಾಡ್ಕೊಳ್ಳೋದು. ಅವು ಬ್ರಿಟಿಷರು ಅದನ್ನೇ ಮಾಡಿದ್ದು. ಮೂರನೇ ಲಾಭ ಮಾಡ್ಕೊಳ್ಳೋ ತರ ಒಬ್ಬೊಬ್ರಿಗೆ ಎತ್ಕಟ್ಟಿ ಇಲ್ಲಿ ಒಂದು ಸ್ವಲ್ಪ ಜಮೀನು ಕೊಂಡ್ಕೊಂಡು ಅದನ್ನ ಹಾಗೇ ವಿಸ್ತಾರ ಮಾಡ್ತಾ ಅಧಿಕಾರವನ್ನು ಪಡ್ಕೊಳ್ಳೋಕೆ ಶುರು ಮಾಡಿದ್ರು. ಕೊನೆಗೆ ಏನಾಯ್ತು ಅಂದ್ರೆ ಸಂಪೂರ್ಣವಾಗಿ ನಮ್ಮ ಸಾಮ್ರಾಜ್ಯ ರಾಜ್ಯಗಳು ಹೋಗಿ ಬ್ರಿಟಿಷರ ಕೈಯಲ್ಲಿ ಇಡೀ ಭಾರತ ಆಕ್ರಮಣಕ್ಕೆ ಸಿಕ್ಕಾಕೊಂಡ್ಬಿಡ್ತು. ಅವ್ರು ಯಾವ ತೆರಿಗೆ ವಿಧಿಸಿದ್ರೆ ಏನ್ ಹೇಳಿದ್ರೆ ಅದನ್ನ ಕಟ್ಟಲೇಬೇಕು. ನಾವು ಒಳ್ಳೆ ಬಟ್ಟೆ ಹಾಕೊಳ್ಳೋಂಗಿಲ್ಲ, ಅದಕ್ಕೂ ತೆರಿಗೆ. ಉಪ್ಪು ಉಪ್ಪಿನ ಮೇಲೆ ಕೊನೆಗೆ ಉಪ್ಪಿನ ಮೇಲೆ ತೆರಿಗೆ ಲೆಕ್ಕ ಹಾಕಿ. ನಾವು ಅಡಿಗೆಗೆ ಹಾಕೋ ಉಪ್ಪು ಅದರ ಮೇಲೆ ತೆರಿಗೆ, ಅದರ ಮೇಲೆ ಮತ್ತೆ ಉಪ್ಪಿನ ದಂಡಿ ಸತ್ಯಾಗ್ರಹ ಮಾಡಿ, ಗಾಂಧೀಜಿಯವರು ಸತ್ಯಾಗ್ರಹ ಮಾಡಿ ಈ ಸ್ವತಂತ್ರ ಹೋರಾಟದಲ್ಲಿ ಚಿಕ್ಕವರು ದೊಡ್ಡವರು ಅಂತಿಲ್ಲ, ಎಲ್ಲರೂ ನಾವೆಲ್ಲ ಈಗ ವಿದ್ಯಾಭ್ಯಾಸ ಮಾಡ್ತಿದೀವಿ, ನಾಳೆ ಏನು ನಮ್ಮ ಕುಟುಂಬ ಚೆನ್ನಾಗಿರ್ಲಿ, ನಮ್ಮ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ನಾವೆಲ್ಲ ಓದ್ತಿದೀವಿ. ಆದ್ರೆ ಅವಾಗ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಯಾವುದೇ ಕುಟುಂಬಗಳಿಗೋಸ್ಕರ ಅವರು ಓದ್ತಾ ಇರ್ಲಿಲ್ಲ, ದುಡಿತಾ ಇರ್ಲಿಲ್ಲ. ದೇಶಕ್ಕೆ ಸ್ವತಂತ್ರವನ್ನ ತಂದುಕೊಡ್ಲೇಬೇಕು ಅಂತೇಳಿ ದೇಶಕ್ಕೋಸ್ಕರ ಅವರು ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾ ಇದ್ರು.